ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚಿ ಕೂಡಿರುವ ಸುಳಿಯ ಕೊಚ್ಚೇವು.
ಒಟ್ಟಾರೆಯಾಗಿ ಹಣ ಬೇಕಿದ್ದರೆ ಶಿಕ್ಷಣ ಬೇಕು, ಶಿಕ್ಷಣ ಪಡೆಯಬೇಕಾದರೆ ಭಾಷೆಯನ್ನು ಕಲಿಯಬೇಕು. ಭಾಷೆಯಿಂದಲೇ ಜ್ಞಾನ, ಭಾಷೆಯಿಂದಲೇ ಬೆಳಕು.
ನಿಮಗೊಬ್ಬ ಡಿ ವಿ ಗುಂಡಪ್ಪ ಅವ್ರ ಮಾತು ತಮಿಳು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರ ಮಾತು ತೆಲುಗು, ನಿಸಾರ್ ಅಹಮದ್ ಅವ್ರ ಮಾತು ಉರ್ದು, ಬೇಂದ್ರೆಯವರ ಮಾತು ಮರಾಠಿ, ಮನೆ ಮಾತುಗಳು. ಅವರು ತಮ್ಮದಲ್ಲದ ಭಾಷೆಯನ್ನು ಕನ್ನಡವನ್ನು ಬರವಣಿಗೆಯನ್ನು ಮಾಡಿದ್ರು. ಆದರೆ ಯಾವತ್ತೂ ಅವರು ಕನ್ನಡ ನಮ್ಮದಲ್ಲ ಅಂತ ಭಾವಿಸ್ಲಿಲ್ಲ.
Vishwa Bharathi ಚಾನೆಲ್ ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ನಮ್ಮ ನಾಡು, ನುಡಿ, ನೆಲ, ಜಲ, ಭಾಷೆ, ಇತಿಹಾಸ ಅಂದ್ರೆ ನಾವು ಬೇಗನೆ ಕನೆಕ್ಟ್ ಆಗ್ತೀವಿ. ಈ ನಾಡಿಗೆ, ಈ ನೆಲಕ್ಕೆ, ಈ ಭಾಷೆಗೆ, ಇದರ ಜಾನಪದಕ್ಕೆ ಅಷ್ಟು ತಾಕತ್ತಿದೆ, ಅಷ್ಟು ಗಮ್ಮತ್ತಿದೆ. ಬೆಂಗಳೂರಿನ ಯಲಹಂಕದ ಬಿಷಪ್ ಕಾಟನ್ ಕಾಲೇಜಿನಲ್ಲಿ ಕನ್ನಡ ಹಬ್ಬವನ್ನ ರಾಜ್ಯೋತ್ಸವದ ಸಂದರ್ಭದಲ್ಲಿ ಆಚರಿಸಲಾಯಿತು. ಈ ಸಂಭ್ರಮದ ಜಾನಪದ ಹಬ್ಬದಲ್ಲಿ ಅನೇಕ ಕಲಾ ತಂಡಗಳ ಸದ್ದು ಸೊಬಗಿಗೆ ಕಾಲೇಜು ವಿದ್ಯಾರ್ಥಿಗಳು, ಜನ ಎಲ್ಲರೂ ಕುಣಿದು ಕುಪ್ಪಳಿಸಿದ್ರು. ನಮ್ಮ ನಾಡು ನುಡಿಗಾಗಿ ಹೋರಾಡಿದ ಅನೇಕ ಮಹನೀಯರ ಬಗ್ಗೆ ಹಿರಿಯರು ಮಾತನಾಡಿದ ವಿಚಾರಗಳು ರೋಮಾಂಚನಗೊಳಿಸಿದ್ವು. ಅದೇ ರೀತಿ ಈ ಹಬ್ಬ ಬರೀ ತಿಂಗಳಿಗೆ ದಿನಕ್ಕೆ ಸೀಮಿತ ಆಗದೆ ಪ್ರತಿನಿತ್ಯ ಕನ್ನಡ ಪದಗಳನ್ನ ಎಲ್ಲರೂ ಮಾತನಾಡಬೇಕು, ಹಾಡಬೇಕು, ಕುಣಿಬೇಕು ಅಂತ ಹೇಳಿ ವಿದ್ಯಾರ್ಥಿ ಬಳಗ, ಶಿಕ್ಷಕರಿಂದ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ದಾರೆ. ಬನ್ನಿ, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಕನ್ನಡ
ಭಾಷೆ ಕರ್ನಾಟಕದ ಜನಭಾಷೆ. ಸೊ ನಾವು ಬೇರೆ ದೇಶಕ್ಕೆ ಹೋಗಬೇಕಾದ್ರೆ ಅಲ್ಲಿನ ಭಾಷೆಯನ್ನು ಕಲಿತ ಅನಂತರವೇ ನಮಗೆ ಅಲ್ಲಿ ಪ್ರವೇಶ ಸಿಗುವಂಥದ್ದು. ಆದರೆ ಕನ್ನಡಿಗರ ಔದಾರ್ಯ ಎಷ್ಟೊಂದು ಮಹತ್ತಾಗಿರುವಂಥದ್ದು ಅಂದರೆ, ಇಲ್ಲಿ ಐದು ವರ್ಷಗಳ ಕಾಲ ನೆಲೆಸಿರುವಂತಹ ಪ್ರತಿಯೊಂದು ಹೊರ ರಾಜ್ಯದ, ಹೊರ ದೇಶದ ಜನರಿಗೆ ನಾವು ಕನ್ನಡಿಗರು ಅನ್ನುವಂತಹ ಪಟ್ಟ ಕಟ್ಬಿಡ್ತೇವೆ. ಆದರೆ ಕನ್ನಡಿಗರು ಅನ್ನುವಂತಹ ಪಟ್ಟ ಮಾತ್ರ ಸಾಲದು, ಅವರೆಲ್ಲರಿಗೂ ಕನ್ನಡವನ್ನು ಕಲಿಸುವ ಹೊಣೆ ನಮ್ಮದಾಗಿರಬೇಕು. ಪ್ರತಿಯೊಬ್ಬರ ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಕರ್ತವ್ಯ ಇದಾಗಿರಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತೇನೆ.
ಆನೆ ಸೈನ್ಯ ಇದೆಯಲ್ಲ, ಗಜಪಡೆ, ಅದನ್ನು ತಲಕಾಡಿನ ಗಂಗರು ಕಟ್ಟಿದ್ದಿದ್ದು. ಆ ಗಜಪಡೆಯ ಸಹಾಯದಿಂದಾಗಿಯೇ ರಾಷ್ಟ್ರಕೂಟರು, ಚಾಲುಕ್ಯರು ಇವರೆಲ್ಲರೂ ಇಡೀ ದೇಶದಲ್ಲಿ ಯುದ್ಧಗಳನ್ನು ಮಾಡ್ತಾರೆ. ನಮ್ಮ ಇಮ್ಮಡಿ ಪುಲಿಕೇಶಿ ಇದನ್ನಲ್ಲ, ಅವನು ನೌಕಾದಳ ಕಟ್ಟಿದ್ದ. ಆಮೇಲೆ ರಾಷ್ಟ್ರಕೂಟರ ಸೈನ್ಯದ ಹೆಸರು ಕರ್ನಾಟಕ ಬಲ ಅಂತ. ಕರ್ನಾ ಅವರ ಸೈನ್ಯದ ಆ ತುಕಡಿ ಇತ್ತಲ್ಲ, ಆ ಸೈನ್ಯ ತುಕಡಿ ಅಂದರೆ ಸಾಮಾನ್ಯವಾದ್ದಲ್ಲ, ಅದು ಬಹಳ ವಿಸ್ತಾರವಾದ ಸೈನ್ಯ. ಅದಕ್ಕೆ ಕರ್ನಾಟಕ ಬಲ ಅಂತ ಕರೆಯೋರು. ಆಮೇಲೆ ಇಮ್ಮಡಿ ಪುಲಿಕೇಶಿ ಹೇಗೆ ಅವನು ಎಂಥ ವೀರ ಅಂತಂದರೆ, ವಿಂಧ್ಯ ಪರ್ವತದವರೆಗೂ ಹೋಗಿ ಅಲ್ಲಿ ಉತ್ತರ ಭಾರತದ ಶ್ರೀಹರ್ಷ ಅನ್ನುವ ದೊರೆ, ಉತ್ತರ ಭಾರತದ ದೊರೆ, ಅವನು ಬಹಳ ಒಬ್ಬ ಕವಿ. ಅವನು ಯಾರು? ಶ್ರೀಹರ್ಷ. ಸಂಸ್ಕೃತದಲ್ಲಿ ನಾಗಾನಂದ ಅಂತ ಒಂದು ಭಾಳ ಒಳ್ಳೆ ನಾಟಕವನ್ನು ಬರೆದಿದ್ದಾನೆ, ಅದು ಗೊತ್ತಿರುತ್ತೆ ನಿಮಗೆ. ಅದೇ ಜೀಮೂತ ವಾಹನನ ಕತೆ ಇದೆಯಲ್ಲ, ಆ ಕಥೆಯನ್ನು ಬರೆದವನು ಶ್ರೀಹರ್ಷ. ಆ ದೊರೆಯನ್ನು ಇವನು ಸೋಲಿಸ್ತಾನೆ. ಶ್ರೀಹರ್ಷನಿಗೆ ಸ್ವಲ್ಪ ಜಾಣ ಅವನು, ಗೊತ್ತಾಗ್ಬಿಡುತ್ತೆ ನಾನು ಹಿಂಗೆ ಯುದ್ಧ ಮಾಡಿದ್ರೆ ಇವನು ನನ್ನನ್ನು ಮುಗಿಸ್ಬಿಡ್ತಾನೆ ಅಂತೇಳಿ, ಬೇಡಪ್ಪ ಯುದ್ಧ ಮಾಡೋದು ಬೇಡ, ನಾವಿಬ್ಬರು ಸಂಧಾನ ಮಾಡ್ಕೊಳ್ಳೋಣ, ನಾನು ಉತ್ತರಾಪಥೇಶ್ವರ, ನೀನು ದಕ್ಷಿಣಾಪಥೇಶ್ವರ. ಇದು ಚರಿತ್ರೆಯ ವಾಸ್ತವ ಸಂಗತಿಗಳು, ಕನ್ನಡಿಗರು ಹೆಮ್ಮೆ ಪಡಬೇಕಾದ ಸಂಗತಿಗಳು.
ನಮ್ಮ ಕಾಲೇಜಲ್ಲಿ ಯಾವ ಹಬ್ಬ ಏನು ಮಾಡ್ತೀವೋ ಗೊತ್ತಿಲ್ಲ, ಆದರೆ ಕರ್ನಾಟಕ ಹಬ್ಬ ಅಂತೂ, ಕನ್ನಡ ಹಬ್ಬ ಅಂತೂ ತುಂಬ ಜೋರಾಗಿ ಮಾತಾಡ್ತೀವಿ ಮಾಡ್ತೀವಿ ನಾವು. ಮೊದಲು ನಾವು ಕರ್ನಾಟಕ ಬಗ್ಗೆ ಮಾತಾಡ್ಬೇಕಂದ್ರೆ ಇದು ನಮ್ಮ ಭಾಷೆ ಅಲ್ಲ, ಇದು ನಮ್ಮ ನಾಡು, ನಮ್ಮ ಮನಸ್ಸು ಎಲ್ಲರನ್ನೂ ಯಾವೇ ಒಂದು ಭೇದ ಭಾವ ಏನೂ ಇಲ್ದರೆ, ಕ ಕ್ರಿಶ್ಚಿಯನು, ಹಿಂದೂ, ಮುಸ್ಲಿಂ ಏನೂ ಇಲ್ದರೆ ಒಂದೇ ಮಾಡುವ ಭಾಷೆ, ಒಂದು ಮಾಡುವ ಒಂದು ಸ್ಟೇಟ್ ಅಂದರೆ ಅದು ನಮ್ಮ ಕರ್ನಾಟಕನೇ ಆಗಿರುತ್ತೆ. ಸೊ ಎಲ್ಲರೂ ನಮ್ಮ ಕರ್ನಾಟಕ ಭಾಷೆ, ನಮ್ಮ ನೆಲ ಜಲ ಎಲ್ಲವನ್ನು ಉಳಿಸು, ನಮ್ಮ ಸೌಂದರ್ಯವನ್ನು ಉಳಿಸೋದಕ್ಕೆ ನಾನು ಎಲ್ಲರಿಗೂ ಕೇಳ್ಕೊತೀನಿ. ತುಂಬ thanks ನೀವು ಬಂದಿದ್ದಕ್ಕೆ, ತುಂಬ ಧನ್ಯವಾದಗಳು.
ಮೊದಲ್ದಾಗಿ ನಾವು ಎಲ್ಲೇ ಇದ್ದರೂ ಏನೇ ಮಾಡಿದ್ರು ಫಸ್ಟ್ ನಾವು ಕನ್ನಡಿ ಕನ್ನಡಿಗರಾಗಿರಬೇಕು. ನಮಗೆ ತಿಳಿದಿರ್ಬೇಕು ನಮ್ಮ ಭಾಷೆನ ಹೆಂಗೆ ಉಳಿಸ್ಬೇಕು. ನಾವು ವಿವಿಧ ಭಾಷೆಯಲ್ಲಿ ಮಾತಾಡುವವ್ರ ಹತ್ರ ಮಾತಾಡ್ತೀವಿ, ಅವ್ರ ಜೊತೆ ಇದ್ದರೆ ಕನ್ನಡ ಕನ್ನಡ ಭಾಷೆಯಲ್ಲಿ ಮಾತಾಡಬೇಕು. ಕನ್ನಡ ಭಾಷೆಯಲ್ಲಿ ಮಾತಾಡಬೇಕು, ನಮ್ಮ ಸಂಸ್ಕೃತಿ ಬಗ್ಗೆ ಹೇಳಬೇಕು, ನಮ್ಮ ದೇಶದಲ್ಲಿರುವ ಕಲಾಚಾರ ಬಗ್ಗೆ ಹೇಳಬೇಕು. ಆವಾಗ ಮಕ್ ಈ ಈ ಅದಕ್ಕೆ ನಮ್ಮ ಕಾಲೇಜಲ್ಲಿ ಈ ಹಬ್ಬನ ಆಚರಿಸೋದು. ವಿವಿಧ ಕಾಲೇಜಿನಿಂದ ಮಕ್ಕಳನ್ನ ಕರೆದು ನಮ್ಮ ಹಬ್ಬದ ಬಗ್ಗೆ ನಾವು ದೊಡ್ಡದ ನಮ್ಮ ಕಾಲೇಜಿಂದ ದೊಡ್ಡದಾಗಿ ಪ್ರಚಾರ ಮಾಡಿ ವಿವಿಧ ಮಕ್ಕಳನ್ನು ಕರೆದು ಭಾಗವಹಿಸಲು ಹೇಳುತ್ತೇವೆ. ನೃತ್ಯದಲ್ಲಿ, ಆಟದಲ್ಲಿ.
ಆ ಸ್ಪೀಚಲ್ಲಿ ಹಂಗೆ.
ಈ ಭಾಷೆ ಎಂಬ ಜ್ಯೋತಿ ಜಗತ್ತನ್ನು ಬೆಳಗದಿದ್ದರೆ ಲೋಕವೆಲ್ಲ ಅಂಧಕಾರದಲ್ಲಿರ್ತಿತ್ತು ಅಂತ. ಈ ಕನ್ನಡ ಭಾಷೆಯನ್ನು ಯಾಕೆ ಕಲಿಬೇಕು ಅಂದರೆ, ನಾವು ಕನ್ನಡಿಗರು, ನಾವು ಈ ಕನ್ನಡ ನಾಡಿನಲ್ಲಿ ಹುಟ್ಟಿದ್ದೀವಿ, ಕನ್ನಡ ನಾಡಲ್ಲಿ ಜನಿಸಿರೋ ಕಾರಣದಿಂದ ಕನ್ನಡ ಭಾಷೆಯನ್ನು ಕಲೀಲೇಬೇಕು ನಾವು. ಯಾಕೆ ಅಂತಂದರೆ, ಈಗ ಭಾಷಾವಾರು ಪ್ರಾಂತ್ಯಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಭಾಷೆಯನ್ನು ಅವರವರು ಪ್ರೀತಿಸ್ತಾರೆ. ತಮಿಳುನಾಡಲ್ಲಿ ತಮಿಳು ಪ್ರೀತಿಸುವ ಹಾಗೆ, ಕೇರಳದಲ್ಲಿ ಮಲಯಾಳಂ ಪ್ರೀತಿಸುವ ಹಾಗೆ, ಕನ್ನಡ ನಾಡಿನಲ್ಲಿ ಕನ್ನಡ ಮಲತಾಯಿಯ ಧೋರಣೆ ಆಗುವಂಥ ಸಂದರ್ಭವನ್ನು ನಾವು ಕಾಣ್ತಾ ಇದ್ದೀವಿ. ಈ ಭಾಷೆ ನನ್ನದು ಅನ್ನುವಂಥ ಪರಿಕಲ್ಪನೆ ಎಲ್ರಿಗೂ ಬರಬೇಕು. ಆ ಮುಖೇನ ಸರ್ಕಾರ ಆಗಲಿ, ನಾವು ಕನ್ನಡಿಗರಾಗಲಿ, ಎಲ್ಲರೂ ಕನ್ನಡ ಮನಸ್ಸುಗಳನ್ನು ಹೊಂದಿರೋರಾಗಿದ್ದಾಗ ಕನ್ನಡ ಬೆಳವಣಿಗೆ ಆಗ್ತದೆ. ಕನ್ನಡವನ್ನು ಕಳಿಸೋಣ, ಕನ್ನಡವನ್ನು ಬೆಳೆಸೋಣ. ನಮಸ್ಕಾರ.
ನೀವಿನ್ನು at Vishwa Bharathi twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.